ಜಿಲ್ಲೆ ಮತ್ತು ನಗರದ ಆಟೋ ರಿಕ್ಷಾ ಮತ್ತು ಆಟೋ ನಿಲ್ದಾಣಗಳಿಗೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಹೊರಡಿಸಿರುವ ಹೊಸ ನಡವಳಿಯಲ್ಲಿ ಕೆಲವು ಬದಲಾವಣೆ ಮಾಡಬೇಕು ಎಂದು ಆಶ್ರಯ ಆಟೋ ಯೂನಿಯನ್ ಆಗ್ರಹಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಯೂನಿಯನ್ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಮೂಡುಬೆಟ್ಟು ಅವರು, ವಲಯ ಒಂದು ಪರ್ಮಿಟ್ ಅಳವಡಿಸಿಕೊಳ್ಳಲು ಮೂರು ತಿಂಗಳ ಕಾಲಾವಕಾಶ ನೀಡಬೇಕು. ನಗರ ಪರವಾನಗಿ ಹೊಂದಿರುವ ಆಟೋ ಚಾಲಕನಿಗೆ ಒಂದು ಆಟೋ ಸ್ಟ್ಯಾಂಡ್ನಲ್ಲಿ ಮಾತ್ರ ಸದಸ್ಯತ್ವ ನೀಡಬೇಕು. ಎರಡು ಕಡೆ ಇದ್ದಲ್ಲಿ ಒಂದನ್ನು ರದ್ದು ಮಾಡಬೇಕು. ನಗರದ ನಿವಾಸಿಯಾಗಿದ್ದವರಿಗೆ ಮಾತ್ರ ನಗರದಲ್ಲಿ ರಿಕ್ಷಾ ಬಾಡಿಗೆಗೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಯೂನಿಯನ್ ಉಪಾಧ್ಯಕ್ಷ ಎಂ ಅನೀಫ್ ಮಣಿಪುರ, ಸಲಹೆಗಾರ ವಿಠಲ ಕೊಣಂಕೂರು, ಸದಸ್ಯರಾದ ನಾಗರಾಜ್, ಸತೀಶ್ ಉಪಸ್ಥಿತರಿದ್ದರು.
ತಮ್ಮ ತಮ್ಮ ಸ್ಟ್ಯಾಂಡಲ್ಲಿ ಇನ್ನೊಬ್ಬ ಬಂದರೆ ದುಡಿಬಾರ್ದು ಅಂತ ಹೇಳಿ ಅವನ ಮೇಲೆ ಹಲ್ಲೆ ಮಾಡ್ತಾ ಇದ್ರು. ಇದಕ್ಕಾಗಿ ಈ ಹಿಂದೆ ಜಿಲ್ಲಾಧಿಕಾರಿಗಳು ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳು, ಯೂನಿಯನ್ ಅಧ್ಯಕ್ಷರುಗಳನ್ನು ಕರೆದು ಒಂದು ಎಲ್ಲರ ಒಪ್ಪಂದ ಮೇರೆಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ವಲಯ ಕೋಡ್ ಕಡ್ಡಾಯ ಅಂತ ಮಾಡಿದ್ದಾರೆ. ಇದರಲ್ಲಿ ಉಡುಪಿ ನಗರಕ್ಕೆ ಒಂದು ಕಲರ್ ಕೋಡ್, ಬ್ರಹ್ಮಾವರಕ್ಕೆ ಒಂದು ಕಲರ್ ಕೋಡ್ ಮತ್ತು ಕಾಪು ತಾಲೂಕಿಗೆ ಒಂದು ಕಲರ್ ಕೋಡ್ ಈ ಆದೇಶವನ್ನು ಹೊರಡಿಸ್ತಾರೆ ಈ ಹಿಂದಿನ ಡಿ ಸಿ ಅವರು. ಆದರೆ ಅದನ್ನು ಯಾವುದೇ ಪಾಲನೆ ಮಾಡಲಿಲ್ಲ. ಇದರಿಂದ ಮತ್ತು ಗಲಾಟೆ ಆಗ್ತಾನೇ ಇತ್ತು. ಮತ್ತು ಇದಕ್ಕಾಗಿ ಹೊಸದಾಗಿ ಡಿ ಸಿ ಅವರು ಬಂದ ನಂತರ ಮತ್ತು ಹೊಸದಾಗಿ ಬಂದ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿಗಳು ಪುನಃ ಸಂಚಾರ ಠಾಣೆಯ ಪಿ ಎಸ್ ಅವರಿಂದ ಮತ್ತು ಸಿಬ್ಬಂದಿಯವರಿಂದ ಪುನಃ ಹಲವಾರು ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಇದಕ್ಕೊಂದು ಹಂತ ಕಡಿವಾಣ ಹಾಕಬೇಕಂತ. ಆದರೂ ರಿಕ್ಷಾ ಚಾಲಕರು ಇದಕ್ಕೆ ಯಾವುದೇ ಬಗ್ಗಲಿಲ್ಲ. ಅವರವರಷ್ಟೇ ಪುನಃ ಗಲಾಟೆ ಘರ್ಷಣೆ ಮಾಡ್ತಾಯಿದ್ರು. ಇದರಿಂದ ಹಲ್ ಅವರು ವರಿಷ್ಠಾಧಿಕಾರಿಗಳು ಒಂದು ಸಭೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳಿಗೆ ರಿಕ್ಷಾ ಚಾಲಕರ ಒಂದು ಸಮಸ್ಯೆಯನ್ನು ಈಗಾಗಲೇ ಅವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮನವರಿಕೆ ಮಾಡಿದ್ದಾರೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಮತ್ತು ಪ್ರಾಧಿಕಾರಗಳು ಒಟ್ಟಾಗಿ ಸೇರಿ ಮೊನ್ನೆ ಒಂದು ಆದೇಶವನ್ನು, ಹೊಸ ನಡವಳಿಯನ್ನು ಮಾಡಿದ್ದಾರೆ. ಆ ನಡವಳಿಯಲ್ಲಿ ಎಲ್ಲ ನಡವಳಿಯನ್ನು ಸರಿಯಾಗಿದೆ. ಆದರೆ ಆ ನಡವಳಿಯಲ್ಲಿ ರಿಕ್ಷಾ ಚಾಲಕರು ನಗರ ವಲಯ ಹೊಂದಿದ್ದವರು ಉಡುಪಿ ನಗರದಲ್ಲಿ ಎಲ್ಲಿ ರಾತ್ರಿ ಹನ್ನೊಂದು ಗಂಟೆಯಿಂದ ಬೆಳಿಗ್ಗೆ ನಾಲ್ಕು ಗಂಟೆ ಮಾತ್ರ ದುಡಿಬೇಕು ಮತ್ತು ಉಳಿದವರು ಅವರವರ ಸ್ಟ್ಯಾಂಡಲ್ಲಿ ದುಡಿಯಲಂತ ಆದೇಶ ಮಾಡಿದ್ದಾರೆ.